ಈಗಾಗಲೇ ಬಿ ಜೆ ಪಿ ಮತ್ತು ಜನತಾ ದಳದವರು ಈಗಾಗಲೇ ಅವರು ಪಾದಯಾತ್ರೆಯನ್ನು ಘೋಷಣೆ ಮಾಡಿದ್ದಾರೆ. ಎಷ್ಟು ದಿನ ಭಾಳ ಅತಂತ್ರದಲ್ಲಿತ್ತು. ಜನತಾದಳದವರು, ಕುಮಾರಸ್ವಾಮಿಯವರು, ಕೇಂದ್ರ ಸಚಿವರು ಮತ್ತು ಅವ್ರ ಪಕ್ಷದ ಅಧ್ಯಕ್ಷರು ಭಾಗವಹಿಸುವುದಿಲ್ಲ ಅಂತ ಹೇಳ್ತಾಯಿದ್ರು. ಅವರ ಅಧ್ಯಕ್ಷರು ಮತ್ತೊಬ್ಬರು ಕೋರ್ ಕಮಿಟಿ ಅಧ್ಯಕ್ಷರು ಅವರು ಕೂಡ ಮಾಡೋಕ್ಕಾಗೋದಿಲ್ಲ ಅನ್ನೋದು ಅವರು ಕೂಡ ಹೇಳಿದ್ದನ್ನು ನಾನು ಗಮನಿಸಿದ್ದೇನೆ. ಬಿ ಜೆ ಪಿಯವರು ಭಾಳ ಗೊಂದಲದಲ್ಲಿದ್ದರು. ಈಗ ಕೇಂದ್ರ ಸಚಿವರು ಒಬ್ಬರು ನಾವು ಜನತಾದಳದವರು ಇಬ್ಬರು ಸೇರಿ ಮಾಡ್ತೀವಿ ಅಂಥೇಳಿ ಅವರು ಘೋಷಣೆಯನ್ನು ಮಾಡಿದ್ದಾರೆ. ಸೊ ನಾವು ಅದಕ್ಕೆ ತಕ್ಕ ಉತ್ತರವನ್ನು ಕೇಳಬೇಕು. ಅವರು ಪಾದಯಾತ್ರ ಮಾಡೋಕ್ಕಿಂತ ಮುಂಚಿತವಾಗಿ ಅವರೇನು ಎಂಟು ದಿನಗಳ ಕಾಲ, ಏಳು ದಿನಗಳ ಕಾಲ ಅವರು ಬಿ ಜೆ ಪಿ ಕರ್ನಾಟಕ ಘೋಷಣೆ ಮಾಡಿದೆ. ಇಲ್ಲಿ ಜನತಾ ದಳ ಅಲ್ಲ, ಅವರೇನು ಅವ್ರು ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಬಿ ಜೆ ಪಿಯವರು ಘೋಷಣೆ ಮಾಡಿರೋದನ್ನ ನಮ್ಮ ಹತ್ರ ಪಟ್ಟಿ ಇದೆ ಪ್ರತಿದಿನವೂ, ಎನ್ ಡಿ ಎ ಅಲ್ಲ. ನಾನು ಮಧ್ಯಾಹ್ನ ಕೂಡ ಹೇಳಿದ್ದೆ, ನಾನು ಸ್ವಾಭಾವಿಕವಾಗಿ ಇದು ಜನತಾದಳದ ಏರಿಯಲ್ಲಿ ಬಿ ಜೆ ಪಿಯವರು ಅಕ್ರಮ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಅದನ್ನು ಅವರು ಪ್ರತಿಭಟನೆ ಮಾಡ್ತಾ ಇರ್ಬೋದು, ಅವರು ಅದಕ್ಕೆ ಅವಕಾಶ ಕೊಡದಿರ್ಬೋದು, ಯಾಕಂದರೆ ಅವ್ರ ಪಕ್ಷನ ಉಳ್ಕೊಳ್ಬೇಕಲ್ಲ ಅಂಥೇಳಿ ನಾನು ಲೆಕ್ಕಾಚಾರ ಹಾಕ್ಕೊಂಡಿದ್ದೆ. ಈಗ ಅವ್ರು ಒಪ್ಕೊಂಡು ಈಗ ಇಬ್ಬರು ಮಾಡಿದ್ದು ಮಾಡ್ತಾಯಿದ್ದೀವಿ ಅಂತೇಳಿ ಅವರು ಘೋಷಣೆ ಮಾಡಿದ್ದಾರೆ. ನಮ್ಮದೇನು ಅಭ್ಯಂತರ ಇಲ್ಲ, ನಮ್ಮದು ಸ್ವಾಗತ. ನಮ್ಮ ಸರ್ಕಾರ ಅವರ ಪಾದಯಾತ್ರೆಗೆ ಏನೇನು ಅವ್ರಿಗೆ ಸೌಲಭ್ಯಗಳು, ಪರ್ಮಿಷನ್ಗಳು ಕೊಡಬೇಕು, ಅದಕ್ಕೆ ನಮ್ಮದು ಯಾವ ಥರದ ಅಡ್ಡಿ ಆತಂಕ ಕೂಡ ಇಲ್ಲ. ಆದರೆ ಬೆಂಗಳೂರು ನಗರದಲ್ಲಿ ಮಾತ್ರ ಸ್ವಲ್ಪ ಸುಪ್ರೀಂ ಕೋರ್ಟ್ದು ಒಂದು ಆದೇಶ ಇದೆ, ಹೈಕೋರ್ಟ್ದು ಆದೇಶ ಇದೆ, ಸಿಟಿ ಒಳಗಡೆ ಅವಕಾಶ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ಅದು ನಮ್ಮ ಹೋಮ್ ಮಿನಿಸ್ಟರ್ ಅವ್ರಿಗೆ ತಿಳಿಸಿದ್ದಾರೆ. ಸೊ ಮಿಕ್ಕಿದ ಏನೇನು ಬೇಕೋ ಅವ್ರಿಗೆ ಪರ್ಮಿಷನ್ಸು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಅವ್ರಿಗೆ ಅಡಚಣೆ ಮಾಡೋದು ಬೇಡ. ಅವರ ಆಚಾರ ವಿಚಾರ ಏನಿದ್ರು ಅವ್ರು ತಿಳಿಸ್ಲಿ, ನಮ್ಮ ಆಚಾರ ವಿಚಾರ ಏನಿದ್ರು ನಾವು ತಿಳಿಸೋಣ ಅಂತೇಳಿ ನಾವು ಅದಕ್ಕೆ ಅವಕಾಶವನ್ನು ನಾವು ಮಾಡಿಕೊಡ್ತೇವೆ. Number one.